ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ ಇವತ್ತು ಯಜಮಾನ ಮತ್ತು ರಾಮಾಚಾರಿ ಮಿಲನ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ರುಕು ತಪ್ಪಿಸ್ಕೊಂಡು ಬರ್ತಾ ಇರ್ತಾಳೆ. ಅದೇ ಟೈಮ್ಗೆ ಮುರಾರಿ ಕೈಗೆ ಸಿಗ್ತಾಳೆ. ರುಕು ಓಡೋಗ್ಬೇಡ, ನಿಂತ್ಕೋ ನಿಂತ್ಕೋ, ಬಿಡೋ ನನ್ನ, ಬಿಟ್ಬಿಡೋ, ಬಿಡಲಿಲ್ಲ ಅಂದರೆ ನಿನ್ನಂತೂ ಇವತ್ತು ಹುಟ್ಟಿಲ್ಲ ಅಂತ ಅನಿಸ್ಬಿಡ್ತೀನಿ, ಬಿಡೋ ನನ್ನ ಅಂತ ಹೇಳ್ತಿದ್ದೇನೆ. ರುಕು ಬೇಡ ರುಕು, ಈಗಾಗಲೇ ನಿನ್ನ ಗಂಡನ ಕಳ್ಕೊಂಡು ದೊಡ್ಡ ತಪ್ಪು ಮಾಡಿದ್ಯಾ, ಹೀಗೆ ಮತ್ತೆ ಅವ್ರ ಜೊತೆನೇ ಹೋಗಿ ಮತ್ತೆ ದೊಡ್ಡ ತಪ್ಪು ಮಾಡಬೇಡ, ಬೇಡ ರುಕು, ಇಲ್ಲ ಕಣೋ ನಾನಂತೂ ಹೋಗೇ ಹೋಗ್ತೀನಿ, ನಿನ್ನಂತೂ ಸುಮ್ಮನೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಅಲ್ಲೊಂದು ಕೋಲಿರುತ್ತೆ, ಆ ಕೋಲಿಂದ ಮುರಾರಿಗೆ ಚೆನ್ನಾಗಿ ಹೊಡೆದ್ಬಿಡ್ತಾಳೆ. ಪಾಪ ಮುರಾರಿ ದಪ್ಪ ಇರೋದ್ರಿಂದ ಬಿದ್ದುಬಿಡ್ತಾನೆ. ಹೇಳ್ಬಿಟ್ಟು ಚೆನ್ನಾಗಿ ಹೊಡೆಸ್ತಾಳೆ. ನಾನಂತೂ ಬಿಡಲ್ಲ ಆ ಚಾರುನ, ಇಷ್ಟೆಲ್ಲ ಮಾಡಿದಾಳೆ, ನಾನು ಅವಳಂತೂ ಖಂಡಿತ ಉಳ್ಸಲ್ಲ ಕಣೋ ಅಂತ ಹೇಳ್ತಾನೆ. ಎಲ್ಲೋ ನಿನ್ನ ಫೋನು ಕೊಡೋ ಇಲ್ಲಿ, ನಿನ್ನ ಫೋನ್ನ ಕೊಡೋ ಇಲ್ಲಿ, ಫೋನ ಮಾಡ್ತೀನಿ ಅವಳಿಗೆ ಅಂತ ಹೇಳ್ಬಿಟ್ಟು ಅವನ ಹತ್ರ ಫೋನ್ನ ಕಿತ್ಕೊಂಡು ಚಾರುಗೆ ಮೆಸೇಜ್ ಮಾಡ್ತಾಳೆ. ಜಾನಕಮ್ಮಂಗೆ ತಲೆ ಸುತ್ತು ಬಿದ್ದೋಗಿದ್ದಾಳೆ, ಬೇಗ ಮನೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ನ ಕಳಿಸ್ತಾರೆ. ಬೇಡ ರಘು, ಇದೆಲ್ಲ ಸರಿ ಇರಲ್ಲ, ಏನೋ ಸರಿ ಇರಲ್ಲ, ಮಾಡ್ತೀನಿ ನಿಮಗೆಲ್ಲ, ಹಾಂ ನನ್ನೇ ಕೂಡ ಹಾಕಿ ನನ್ನೇ ಹಿಂಸೆ ಮಾಡ್ತೀರಾ, ಮಾಡ್ತೀನಿ ನಿಮಗೆಲ್ಲ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ವಿವೇಕ್ ಫೋನ್ನ ಔಸಿಟ್ಬಿಟ್ಟು ಲೊಕೇಶನ್ನ ಕಳಿಸ್ತಿರ್ತಾನೆ. ಇಲ್ಲಿರ್ತೀನಿ ಬನ್ನಿ ಬ್ಯಾಡ್ ಡ್ಯಾಡ ಅಂತ ಹೇಳ್ಬಿಟ್ಟು ಲೊಕೇಶನ್ ಹಾಕ್ಕೊಂಡು ಮಾನ್ಯತಾ ಮತ್ತು ನವದೀಪ್ ಇಬ್ಬರು ಕೂಡ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ವಿವೇಕು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಿರ್ತಾನೆ. ಅದೇ ಟೈಮ್ಗೆ ಮಧ್ಯದಲ್ಲಿ ರಾಘು ಸಿಗ್ತಾನೆ. ರಾಘುಗೆ ಚಾಕು ತೋರಿಸ್ಬಿಟ್ಟು, ಏಯ್ ನಡಿಯೋ, ನಾನು ಎಲ್ಲಿ ಹೇಳ್ತೀನಿ ಅಲ್ಲಿ ನಡೀತಾ ಇರು ಫಸ್ಟು ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ತಿರ್ತಾನೆ. ಕೊಡೋ ಇಲ್ಲಿ ನಿನ್ನ ಫೋನ ಅಂತ ಹೇಳ್ತಾಳೆ. ಆಗ ನವದೀಪ್ಗೆ ಕಾಲ್ ಮಾಡ್ತಿರ್ತಾನೆ ವಿವೇಕು. ಯಾರಿದು ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ದಾರಲ್ಲ ಅಂತ ಹೇಳ್ತಿರ್ತಾರೆ. ಅಯ್ಯೋ ಡ್ಯಾಡ್ ಯಾಕೆ ಕಾಲ್ ರಿಸೀವ್ ಮಾಡ್ತಾನೆ ಇಲ್ಲ, ಈ ಲೋನ್ ಬೇಕಾ ಲೋನ್ ಬೇಕಾ ಅಂತ ಕೇಳೋರೇ ಜಾಸ್ತಿ ಆಗಿಬಿದ್ದಾರೆ ಅಂತ ಹೇಳ್ಬಿಟ್ಟು ನವದೀಪ್ ಕಾಲ್ನ ಕಟ್ ಮಾಡ್ತಾನೆ ಇರ್ತಾನೆ. ಎರಡು ಸಲ ಮಾಡಿದ್ರು ಕೂಡ ಫೋನ್ ಕಟ್ ಮಾಡ್ತಾರೆ. ಛೇ, ಎಷ್ಟು ಹೇಳಿದ್ರು ಗೊತ್ತಾಗಲ್ಲ ಇವ್ರಿಗೆ ಅಂತ. ನಂತರ ವರುಣ್ಗೆ ಕಾಲ್ ಮಾಡ್ತಾರೆ. ವರುಣ್ ಕಾಲ್ ರಿಸೀವ್ ಮಾಡಿ ಹಲೋ ಹಲೋ ಅಂತ ಹೇಳ್ತಿರ್ತಾರೆ. ಬಟ್ ಅದು ವಾಯ್ಸು ಸರಿಯಾಗಿ ಕೇಳಿಸ್ತಾ ಇರಲ್ಲ ಅಂತ ಹೇಳ್ತಾರೆ. ಮಾನ್ಯತಾ, ಇವರಿದ್ದಷ್ಟು ನಮಗೆ ತಲೆನೋವು, ಇವರಿಬ್ಬರು ಬೇಕಾ, ಫಸ್ಟ್ ಇವ್ರನ್ನ ಕೆಳಗಡೆ ಇಳಿಸು ನವದೀಪ್ ಅಂತ ಹೇಳ್ತಾರೆ. ಹೌದು, ನೀವಿಬ್ಬರು both of you get out ಅಂತ ಹೇಳ್ಬಿಟ್ಟು ಅವ್ರನ್ನ ಇಳಿಸ್ತಾರೆ. ಅದೇ ಟೈಮ್ಗೆ ಮತ್ತೆ ವಿವೇಕ್ ಕಾಲ್ ಮಾಡ್ತಾನೆ. ಛೋಟಾ ಸಾಬ್ ಹೇಳಿ ಹೇಳಿ, ನಾನು ರಾಮಾಚಾರಿ, ಅವನು ಕಿಟ್ಟಿ ಅಲ್ಲ, ಅಲ್ಲಿಂದ ನಾನು ತಪ್ಪಿಸ್ಕೊಂಬಂದಿದ್ದೀನಿ, ಮನೆಗೆ ಬರ್ತಾಯಿದ್ದೀನಿ ಅಂತ ಹೇಳು ಅಂತ ಹೇಳ್ತಾರೆ. ಹ್ಞೂ ಸಾಬ್ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ನವದೀಪ್ ಕೂಡ ಅವರಿಬ್ಬರನ್ನ ಇಳಿಸ್ಬಿಟ್ಟು ಹೊರ್ಟೋಗ್ತಾರೆ. ಕೂಕೊಂಡು ಕೂಕೊಂಡು ಬರ್ತಾರೆ, ಸಾಬ್ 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 ಅಂತ. ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಹಿಂದೆ ಹಿಂದೆ ಬರ್ತಾನೆ ಇದ್ದಾರಲ್ಲ, ಬುಲ್ಚಿಟ್ ನಡಿ ನೀನು ಫಾಸ್ಟಾಗಿ ಅಂತ ಹೇಳ್ತಾರೆ. ಅಯ್ಯೋ ನಾವು ಎಷ್ಟೇ ಹೇಳೋಣ ಅಂತ ಹೋದ್ರು ಅವರು ಹಣೆ ಬರ ಅವ್ರು ಬರ್ಕೊಂಡಿದ್ದಾರೆ ಬಿಡು ಅಂತ ಹೇಳ್ತಾನೆ ಜೆಕ್ಕೆ. ನಾವಿನ್ನೇನು ಮಾಡೋಕ್ಕಾಗಲ್ಲ, ಅವ್ರ ಹಣೆ ಬರದಲ್ಲಿ ಅನುಭವಿಸಿದ್ರೆ ಅನುಭವಿಸ್ಲಿ, ಬಾ ನಾವು ಹೋಗೋಣ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಚಾರು ಮತ್ತು ರಾಮಾಚಾರಿ ಇಬ್ಬರು ಬರ್ತಾ ಇರ್ತಾರೆ. ನಿಲ್ಸು ನಿಲ್ಸು ಒಂದು ನಿಮಿಷ ರಾಮಾಚಾರಿ ಅಂತ ಹೇಳ್ಬಿಟ್ಟು ನಿಂತ್ಕೊತಾಳೆ ಚಾರು. ಅವಾಗ ಫೋನ್ ನೋಡಿಬಿಟ್ಟು, ನೋಡು ಮುರಾರಿ ಮೆಸೇಜ್ ಮಾಡಿದ್ದಾರೆ, ಅಮ್ಮಂಗೆ ಹುಷಾರಿಲ್ವಂತೆ, ತಲೆ ಸುತ್ತ ಬಂದಿದೆಯಂತೆ, ಬಾ ಹೋಗೋಣ ಮನೆಗೆ ಅಂತ ಹೇಳ್ತಾರೆ. ಇಲ್ವಲ್ಲ ಮುರಾರಿ ಆ ಥರ ಎಲ್ಲ ಕಾಲ್ ಮಾಡಲ್ವಲ್ಲ, ಯಾಕೆ ಹಿಂಗೆ ಮಾಡ್ತಾನೆ, ಇಲ್ಲೇನೋ ಮಿಸ್ ಹೊಡಿತಿದೆ ಚಾರು ಅಂತ ಹೇಳ್ಬಿಟ್ಟು ಅವ್ರ ಅಮ್ಮಂಗೆ ಕಾಲ್ ಮಾಡ್ತಾರೆ. ಆಗ ಅಮ್ಮ ಎಲ್ಲಿದ್ದೀರಾ ಅಂತ ಕೇಳಿದ್ರೆ, ದೇವಸ್ಥಾನದಿಂದ ಈಗ ತಾನೇ ಬಂದನಪ್ಪ ಅಂತ ಹೇಳ್ತಾರೆ. ಮುರಾರಿ ರುಕ್ಕುಗೆ ಊಟ ಕೊಟ್ಬತ್ತೀನಿ ಅಂತ ಹೋದ, ಹಂಗಾಗಿ ನಾನು ಹೋಗ್ತಿದ್ದೀನಿ ಮನೆಗೆ. ಹೌದಮ್ಮ ಆಯಿತು, ಹುಷಾರಾಗಿ ಹೋಗಿ, ಮನೆಗೆ ಹೋದ್ಮೇಲೆ ಫೋನ್ ಮಾಡಿ. ಹೌದಾ, ಏನಪ್ಪ ಏನಾರ ವಿಷಯ ಇದೆಯಾ, ಏನು ಯಾಕೆ ಎಷ್ಟು ಗಾಬರಿ ಅಂತ ಹೇಳ್ತಾರೆ. ಅಯ್ಯೋ ಏನೂ ಇಲ್ಲಮ್ಮ, ಹಾಗೆ ಕೇಳಿದೆ ಅಷ್ಟೇ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ. ಮೇಡಮ್ ನೋಡಿ ಇಲ್ಲೇನೋ ಗೋಲ್ಮಾಲ್ ನಡೆದಿದೆ, ಖಂಡಿತ ಅವ್ರು ಏನಾದ್ರು ತಪ್ಪಿಸ್ಕೊಂಡಿದ್ರೆ ದೊಡ್ಡ ಅಪಾಯಕ್ಕೆ ಸಿಲುಕ್ಬಿಡ್ತೀವಿ ನಾವು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ನವದೀಪು, ಹಾಂ ಇದೇ ಲೊಕೇಶನ್ ಅಲ್ವಾ ಅಂತ ಹೇಳ್ತಾರೆ. ಅಲ್ಲಿ ತರಕಾರಿ ಮಾರೋರು ಒಬ್ರು ಕೂಗ್ತಿರ್ತಾರೆ, ಸರ್ ಏನು ತರಕಾರಿ ಬೇಕಾ ಅಂತ ಕೇಳ್ತಾರೆ. ಹೇ ಸುಮ್ಮನೆ ಇರೋ ನೀನು ಅಂತ ಹೇಳ್ತಾರೆ. ಫೋನ್ ಮಾಡಿ ನೋಡೋಣ ಅಂತ ಫೋನ್ ಮಾಡ್ತಾರೆ. ನೋಡಿದರೆ ಫೋನ್ ಅಲ್ಲೇ ರಿಂಗ್ ಆಗ್ತಿರುತ್ತೆ. ಫೋನ್ ಇಲ್ಲೇ ರಿಂಗ್ ಆಗ್ತಿದೆಯಲ್ಲ, ಎಲ್ಲೋ ಫೋನು, ಯಾವ ಫೋನು, ಯಾವ ಫೋನ್ ಕೇಳ್ತಿದ್ದೀರಾ ಸರ್ ನೀವು? ನೋಡಿ ನನ್ನ ಫೋನ್ ಇಲ್ಲೇ ಇದೆ, ನನ್ನ ಮಗ ಬೇಟ ಎಲ್ಲಿ ಹೇಳು ಅಂತ ಹೇಳಿದ್ರೆ, ನಿಮ್ಮ ಬೇಟ ನನಗೇನು ಗೊತ್ತು ಸರ್, ಏನು ತಲೆ ಕೆಟ್ಟೈತೆ ನಿಮಗೆ, ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ ಅಂತ ಕೇಳ್ತಾರೆ. ಏನು ಬೇಕು ಅಂತ ಹೇಳಿ, ಏನು ಕ್ಯಾ ಬೆಂಡೆಕಾಯಿ ಬೇಕಾ, ಬೆಂಡೆಕಾಯಿ ತಗೊಳ್ಳಿ, ಟೊಮೊಟೊ ಬೇಕಾ ಅಂತ ಹೇಳ್ತಾರೆ. ಅಯ್ಯೋ ನವದೀಪ್ ಸುಮ್ಮನೆ ಇರಿ ಸ್ವಲ್ಪ ಹೊತ್ತು ಅಂತ ಹೇಳ್ತಾರೆ ಮಾನ್ಯತಾ. ನನ್ನ ಮಗ ಎಲ್ಲಿ ಹೇಳು ಅಂತ ಕೇಳ್ತಿರ್ತಾರೆ. ನೋಡು ಇದೇ ಫೋನು ನಂದು, ಇನ್ನೊಂದು ಫೋನ್ ಇದೆ ತಡಿ ಹುಡುಕ್ತೀನಿ ಅಂತ ಹೇಳ್ತಾನೆ. ಕೆಳಗೆ ಕೂತ್ಕೊಂಡು ನೋಡಿದ್ರೆ ಫೋನ್ ಅಲ್ಲೇ ಇರುತ್ತೆ, ಅಲ್ಲೇ ಇಟ್ಟೋಗಿರ್ತಾರೆ. ಸರ್ ಇದೇ ಫೋನ್ ಅಂತ ಕೇಳ್ತಾರೆ. ಹೌದು, ಮತ್ತೆ ಸುಳ್ಳು ಹೇಳ್ತಿದ್ಯಾ, ಎಲ್ಲಿ ಯಾರ್ದೋ ಇದು, ಎಲ್ಲಿ ಹತ್ಕೊಂಡೋ ನೀನು ಅಂತ ಹೇಳಿ. ಸರ್ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಸರ್, ಇಲ್ಲಿರೋದು ನನಗೆ ಫೋನೇ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅದು ಕೂಡ ಹೊಡೆಯೋಕೆ ಹೋಗ್ತಿರೋದು. ಅಯ್ಯೋ ನವದೀಪ್ ಸುಮ್ಮನೆ ಇರಿ ಸ್ವಲ್ಪ, ಅಯ್ಯೋ ಬೇಟಾ ಎಲ್ಲಿದ್ಯಾ ನೀನು, ಆದಷ್ಟು ಬೇಗ ಮನೆಗೆ ಬಾ, ನನ್ನ ಮಗ ಸಿಕ್ಕಲಿ ಎಲ್ಲರಿಗೂ ಏನು ಅಂತ ನಾನು ತೋರಿಸ್ತೀನಿ ಅಂತ ಹೇಳ್ತಿರ್ತಾನೆ ನವದೀಪು. ಇನ್ನೊಂದು ಕಡೆ ಇವಾಗ ಏನು ಮಾಡೋದು, ಅವನು ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ಅಂತ ನನಗೆ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೋತಾನೆ. ಆಗ ರಾಘು ವಿವೇಕ್ನ ಮನೆ ಹತ್ರ ಕರ್ಕೊಂಡು ಬರ್ತಾನೆ. ತುಂಬ thanks ನಿನ್ನನ್ನು ಮನೆ ಹತ್ರ ಬಿಟ್ಟಿದ್ದಕ್ಕೆ ಅಂತ ಹೇಳ್ತಾರೆ. ಸರ್ ನನ್ನ ಫೋನ್ ಕೊಡಿ ಸರ್. ಹೋ ನಿನ್ನ ಫೋನ್ ಅಲ್ವಾ, ಸಾರಿ ತಗೊಳ್ಳಿ, ನಿಮ್ಮ ಅವಶ್ಯಕತೆ ನನಗಿಲ್ಲ ಅಂತ ಹೇಳ್ಬಿಟ್ಟು ವಿವೇಕ್ ಮನೆ ಒಳಗಡೆ ಹೊರಟೋಗ್ತಾನೆ. ಆಗ ರಘುಗೆ ಡೌಟ್ ಬರುತ್ತೆ, ಹೋ ಇವನು ರಾಮಾಚಾರಿಗೆ ಹಿಂಸೆ ಕೊಡೋಣ ಅಂತ ಹೇಳ್ಬಿಟ್ಟು ಹಾಗೆ ಅಲ್ಲೇ ನಿಂತಿರ್ತಾನೆ. ಇನ್ನೊಂದು ಕಡೆ ನವದೀಪು ಚಾರುಗೆ ಕಾಲ್ ಮಾಡ್ತಾನೆ. ರಿಸೀವ್ ಮಾಡಿ ಮೇಡಮ್ ಮಾತಾಡು. ಹಾಂ ಹೇಳಿ ಅಂಕಲ್, ಹೇಳಿ ಅಂಕಲ್, ಏನಮ್ಮ ಎಷ್ಟು ನಾಟಕ ಆಡ್ತಿದ್ಯಾ, ಏನು ಅಂಕಲ್ ಏನು ಗೊತ್ತಾಗ್ತಿಲ್ಲ, ನೀನು ಎಲ್ಲ ನಾಟಕ ನನಗೆ ಗೊತ್ತಾಗಿದೆ, ನೀನು ಎಲ್ಲ ಕ್ರಿಮಿನಲ್ಲು, ನಮ್ಮ ಹಿಂದೆ ನಿಂತ್ಕೊಂಡು ಎಷ್ಟು ಬೆಂಚೂರಿ ಆಗಿದೆಯಾ ಅದನ್ನೆಲ್ಲ ನನಗೆ ಗೊತ್ತಾಗಿದೆ. ಹೋ ಹೌದಾ, ಗೊತ್ತಾಯ್ತಾ, ಗೊತ್ತಾದ್ರೆ ಏನೋ ಮಾಡ್ಕೋತೀರಾ ನೀವು, ಏನು ಮಾಡೋಕ್ಕಾಗಲ್ಲ, ನಿಮ್ಮಂಥ ಕೆಟ್ಟ ಹುಳುಗಳನ್ನ ಸದೆ ಬಡಿಬೇಕು ಅಂತಂದರೆ ನಾವು ಇದೇ ಅಡ್ಡದಾರಿನ ಉಳಿಸ್ಲೇಬೇಕು. ಏನು ಏನು ಇದೇ ಸತ್ಯ ಎಲ್ಲ ಗೊತ್ತಾಯ್ತಾ? ಹಾಂ ಗೊತ್ತಾಯಿತು. ಹಾಂ ಎಷ್ಟು ಧೈರ್ಯ ನಿಮಗೆ, ನಮ್ಮ ಜೊತೆನೇ ಇದ್ದು ಇಂಥ ಕೆಲಸ ಮಾಡಿದೆಯಲ್ಲ, ನಾನಂತೂ ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ನಾನು ಹೇಳ್ತಿದ್ದೀನಿ ಕೇಳಿಸ್ಕೊ, ನಾನು ಹೇಳೋ ರೀತಿ ಮಾಡಿದರೆ ನೀವಿಬ್ಬರೂ ಬದುಕುಳಿತೀರಾ, ಇಲ್ಲ ಅಂತಂದರೆ ಖಂಡಿತ ನೀನು ಬದುಕುಳಿಯಲ್ಲ. ಹಾಂ ಏನು ಏನು ಮಾಡ್ಬೇಕು ಹೇಳಿ, ನೀವು ನನ್ನ ಹತ್ರದಿಂದ ತೊಗೊಂಡಿದ್ದೀರಲ್ಲ ಎಲ್ಲ ಪ್ರೂಫು ಮತ್ತು ಹಾಗೆ ನನ್ನ ಲ್ಯಾಪ್ಟಾಪಿಂದ ಕದ್ದಿದ್ದೀರಲ್ಲ ಡಾಟಾ ಎಲ್ಲನೂ ತೊಗೊಂಡು ನೀನು ನಾನು ಹೇಳೋವಂಥ ಜಾಗಕ್ಕೆ ಬರಬೇಕು, ಗೊತ್ತಾಯ್ತಾ ಅಂತ ಹೇಳ್ತಾರೆ. ಇಲ್ಲ ಅಂತಂದರೆ ನಾನು ಏನು ಮಾಡ್ತೀನೋ ನನಗಂತೂ ಗೊತ್ತಿಲ್ಲ, ನನ್ನ ಮಗ ವಿವೇಕ್ ಕೂಡ ಅಲ್ಲಿಂದ ತಪ್ಪಿಸ್ಕೊಂಡಿದ್ದಾನೆ, ಮನೆಗೆ ಬರ್ತಾ ಇದ್ದಾನೆ ನೋಡು, ಇಲ್ಲಾಂದರೆ ನಿಮ್ಮ ಮಾಮನಂತೂ ನಾನು ಸುಮ್ಮನೆ ಬಿಡಲ್ಲ, ಇಲ್ಲೇ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಕೇಳಿಸ್ಕೊ ನಿಮ್ಮ ಮಾಮ್ ಬೈತಾರೆ ಮಾತಾಡಿ, ಅಯ್ಯೋ ಬೇಬಿ ದಯವಿಟ್ಟು ಬೇಗ ಬಾ ಬೇಬಿ, ಎಲ್ಲನೂ ತೊಗೊಂಡು ಪ್ರೂಫ್ ಎಲ್ಲ, ಇಲ್ಲಾಂದರೆ ನನ್ನ ಸಾಯಿಸ್ಬಿಡ್ತಾರೆ, ನನ್ನ ಹಿಂಸೆ ಮಾಡಿಬಿಡ್ತಾರೆ, ಪ್ಲೀಸ್ ಬೇಬಿ ಬಾ ಬೇಬಿ ಅಂತ ಹಾಗೆ ಅವಳು ಕೂಡ ಮಾನ್ಯತನು ನಾಟಕ ಆಡ್ತಾ ಇರ್ತಾರೆ. ಆಗ ಚಾರು ಇನ್ನೊಂದು ಕಡೆ ಏನು ಮಾಡ್ತಿರಲ್ಲ, ಏನು ನಮ್ಮ ಅಮ್ಮನ ಇಟ್ಕೊಂಡು ನೀನು ಎದುರಿಸ್ತಾ ಇದೆಯಾ, ಏನು ಬೇಕಾದರೂ ನೀನು ಮಾಡ್ಕೋ ಹೋಗು ಅವ್ರನ್ನ, ನೀವು ಮಾಡಿರುವಂಥ ಕರ್ಮ ನಿಮ್ಮನ್ನು ಸುಮ್ಮನೆ ಅಂತೂ ಬಿಡಲ್ಲ, ನಮ್ಮ ಮಾಮನು ಕೂಡ ಒಳ್ಳೆಯದಲ್ಲ, ಅವಳು ಮಾಡಿರೋಕ್ಕೆ ತಕ್ಕ ಪ್ರತಿಫಲ ಅವಳು ಕೂಡ ಅನುಭವಿಸ್ಲೇಬೇಕು, ನೀನು ಅವಳಿಗೆ ಏನು ಶಿಕ್ಷೆ ಕೊಡ್ತೀಯಾ ಕೊಡೋಗು, ಸಾಯಿಸ್ತೀಯಾ ಸಾಯಿಸೋಗು, ನನಗೇನೋ ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. I don't care, ನಿಮ್ಮಂಥವ್ರು ಈ ಭೂಮಿ ಮೇಲೆ ಇರೋದೇ ಹೆಚ್ಚು, ಅಂಥದ್ರಲ್ಲಿ ನಮ್ಮ ಮಾಮನು ಕೂಡ ನೀನು ಸಾಯಿಸಿದ್ರು ಕೂಡ ನನಗೇನು ಬೇಜಾರಿಲ್ಲ. ಕ್ಯಾ ಕ್ಯಾ ಏನು ಹೇಳ್ತಿದ್ಯಾ, ಒಂದೇ ಸಲ ಹೇಳೋದು ಗೊತ್ತಾಯ್ತಾ, ಅರ್ಥ ಮಾಡ್ಕೊ, ನನ್ಗೆ ಅವ್ರು ಬೇಡ, ನೀನು ಏನು ಮಾಡ್ಕೋತೀಯೋ ಮಾಡ್ಕೋಗು, ನೀನು ಹೇಳಿದ ಜಾಗಕ್ಕೆ ನಾನಂತೂ ಖಂಡಿತ ಬರಲ್ಲ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಆಗ ನಾವು ಏನಿದು ನಿಮ್ಮ ಮಗಳು ಹಿಂಗೆ ಮಾತಾಡ್ತಿದ್ದಾಳಲ್ಲ ಅಂತ ಅನ್ಕೋತಾರೆ. ಇನ್ನೊಂದು ಕಡೆ ವಿವೇಕು ಮನೆಗೆ ಹೋಗಿ ಅಲ್ಲಿಂದ ಕಾರ್ ತೊಗೊಂಡು ಬರ್ತಾ ಇರ್ತಾಳೆ. ಅದೇ ಟೈಮ್ಗೆ ಕರೆಕ್ಟಾಗಿ ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ಅಡ್ಡ ಬಂದು ನಿಲ್ತಾರೆ. ಹೇ ಯಾಕ್ರೋ ನನ್ನ ಕಾರ್ ಗಡ್ಡ ನಿಲ್ತಾ ಇದ್ದೀರಾ ಅಂತ ಕೇಳ್ತಾರೆ. ಯಾರು ನೀವು, ಯಾಕೆ ಬಂದಿದ್ದೀರಾ ಅಂತ ಕೇಳ್ತಾ ಇರ್ತಾನೆ ವಿವೇಕು. ಆಗ ಬಂದು ಹೊರಗಡೆ ಬಂದು ನೋಡ್ತಿರ್ತಾರೆ. ಹೇ ನೀನಾ, ಹೇ ಯಾಕೋ ಇಲ್ಲಿ ಬಂದಿದ್ಯಾ, ಯಾಕೋ ನನಗೆ ಅಡ್ಡ ಬಂದಿದ್ಯಾ, ಅಲ್ಲೇ ತಾನೇ ನೀನು ಫೋನ್ ಕೊಟ್ಕಳ್ಸಿದ್ದಾನೆ, ಇನ್ನೇನು ಇನ್ನೇನು ಅಂತ ಅಂದರೆ ನೀವು ಮಾಡೋಕ್ಕೆ ಹೊರಟಿರೋ ಕೆಟ್ಟ ಕೆಲಸನ ತಡೆಯೋಕ್ಕೆ ನಿಲ್ಲಿಸಿದ್ದೀನಿ ಅಂತ ಹೇಳ್ತಾರೆ. ಏನು ಕೆಟ್ಟ ಕೆಲಸ, ರಾಮಾಚಾರಿ ಚಾರು ಇಬ್ಬರೂ ಎಷ್ಟು ಒಳ್ಳೆಯವರು, ಅವರು ಸತ್ಯಕ್ಕೋಸ್ಕರ ಓಡಾಡ್ತಾರೆ, ಅಂಥದ್ರಲ್ಲಿ ನೀವು ಅವ್ರಿಗೆ ಕೆಟ್ಟದ್ದು ಮಾಡೋಕ್ಕೆ ಹೋಗ್ತಿದ್ಯಾ, ನಿಮ್ಮ ಅಪ್ಪ ಮಾಡಿದ್ದ ಮೋಸದಿಂದ ಅವ್ರಿಗೆ ಎಷ್ಟು ಲಾಸ್ ಆಗಿದೆ, ಅವರೆಷ್ಟು ಲಾಸ್ ಮಾಡಿದ್ದಾರೆ ಗೊತ್ತಾ ನನಗೆ ಅಂತ ಹೇಳ್ತಿರ್ತಾರೆ. ಅದನ್ನೆಲ್ಲ ಕೇಳೋಕ್ಕೆ ನೀವ್ಯಾರು, ನಾವು ಅವರ ಸ್ನೇಹಿತರು, ಅವ್ರನ್ನ ನಾವು ಕಾಪಾಡೇ ಕಾಪಾಡ್ತೀವಿ ಆಯಿತಾ. ಏನು ನಾನು ಏನು ಮಾಡ್ಬಿಡ್ತೀಯ ಇಲ್ಲ, ನಿನ್ನನ್ನು ಇಲ್ಲಿಂದ ಬಿಟ್ಟರೆ ತಾನೇ ಹೋಗೋಕ್ಕೆ, ಅವ್ರನ್ನ ನೀನು ಅವ್ರನ್ನ ಸೇರೋಕ್ಕಾಗೋದು, ನಿಮ್ಮನ್ನ ಯಾವುದೇ ಕಾರಣಕ್ಕೂ ನಿನ್ನ ಇಲ್ಲಿಂದ ಹೋಗೋಕ್ಕೆ ನಾವು ಬಿಡಲ್ಲ ಗೊತ್ತಾಯ್ತಾ. ಅದೆಂಗೆ ಬಿಡಲ್ಲ ಅಂತ ಹೇಳ್ತಿರ್ತಾರೆ. ಬಿಡಲ್ಲ ನೋಡು, ಮಾಡ್ತೀನಿ ನಿಮಗೆ, ಸತ್ಯದ ಕಡೆ ನಿಂತರೆ ನಿನಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಏಯ್ ಯಾರೋ ನೀನು ಅಂತ ಹೇಳ್ಬಿಟ್ಟು ವಿವೇಕ್ ಹೊಡಿಯೋಕ್ಕೆ ಹೋಗ್ತಾನೆ. ಅದೇ ಟೈಮ್ಗೆ ರಾಘು ಚೆನ್ನಾಗಿ ಅವನಿಗೆ ಬಾರಿಸ್ತಾರೆ. ಅನ್ಯಾಯ ವಿರುದ್ಧ ಹೋಗ್ಬೇಡ ಅಂತ ಹೇಳಿದ್ರು ನಿನಗೆ ಅರ್ಥ ಆಗ್ತಿಲ್ವಾ ಮಗನೇ ಅಂತ ಹೇಳಿ ಚೆನ್ನಾಗಿ ಹಿಗ್ಗ ಮುಗ್ಗ ತಳಿತಾನೆ. ಅವನ ಕೈಯೆಲ್ಲ ಇಟ್ಕೊಂಡು ನುಣುಚ್ತಾನೆ. ಆಗ ಗಟ್ಟಿಯಾಗಿ ರಾಘು ವಿವೇಕ್ನ ಹಮ್ಕಿ ಇಟ್ಕೊಂಡು, ಮೇಡಮ್ ಫಸ್ಟು ಅಲ್ಲಿ ಹಗ್ಗ ಇದೆಯಲ್ಲ ಅದನ್ನು ಕೊಡಿ, ಅವನ್ನ ಕಟ್ಟಾಕೋಣ, ಆಮೇಲೆ ಏನು ಮಾಡ್ತಾನೆ ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಅವನ ಎರಡು ಕೈಗಳನ್ನ ಭದ್ರವಾಗಿ ಹಿಡಿದು ಇಟ್ಕೋತಾನೆ. ಮೇಡಮ್ ಬೇಗ ಕೊಡಿ, ಕಟ್ಟಾಕ್ಬಿಟ್ಟು ಹಾಕೋಣ, ಏನು ಮಾಡ್ತಾನೆ ಮಾಡ್ಲಿಕ್ಕೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ವಿವೇಕ್ ಕೈನ ಗಟ್ಟಿಯಾಗಿ ಕಟ್ಬಿಟ್ಟು ಅವನ ಕಾರೊಳಗಡೆ ನಡೆಯೋ, ಒಳಗೆ ಕುತ್ಕೊಂಡು ನಡೆಯೋ ಅಂತ ಹೇಳ್ಬಿಟ್ಟು ದೂಕೊಂಡು ಹೋಗ್ತಾರೆ. ಅದೇ ಟೈಮ್ಗೆ ಇನ್ನೊಂದು ಕಡೆ ಪಾಪ ಚಾರುಗೆ ಮನಸ್ಸಲ್ಲಿ ಫೀಲ್ ಆಗ್ತಿರುತ್ತೆ, ನಮ್ಮ ಅಮ್ಮನ ಹೇಗೆ ಕಾಪಾಡೋದು ಏನು ಅಂತ. ಇದೇ ಮೇಡಮ್ ಕರಳು ಬಳ್ಳಿ ಅಂತ ಅನ್ನೋದು ಅಂತ ಹೇಳ್ತಿರ್ತಾರೆ ರಾಮಾಚಾರಿ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank.